ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನಾವು ಹೆಣ್ಮಗು ಕೇಳಿರೋಂಥದ್ದು, ಮೊದಲು ನನ್ನ ಪ್ರಿಯಕರ ಬಹಳ ಬಹಳ ಪ್ರೀತಿಸ್ತಾ ಇದ್ದ, 1 ವರ್ಷ ಆಯಿತು, 2 ವರ್ಷ ಆಯಿತು, 3 ವರ್ಷ ಆಯಿತು, ಇಬ್ಬರು ಒಬ್ರನ್ನೊಬ್ಬರನ್ನ ಅರ್ಥ ಮಾಡ್ಕೊಂಡ್ರಿ, 5 ವರ್ಷ ಆಯಿತು, ಅವನು ಅವನ ಒಂದು ಜೀವನದ ಅಭಿವೃದ್ಧಿ ಸಮೃದ್ಧಿ ಬಗ್ಗೆ ಹೆಚ್ಚಾಗಿ ಕಾಳಜಿ ಕೊಡ್ತಾವನೆ, ನನ್ನ ಬಗ್ಗೆ ಕಾಳಜಿ ಕೊಡ್ತಾ ಇಲ್ಲ. 7 ವರ್ಷ ಆಯಿತು, ಮದುವೆ ಆಯಿತು, ಮದುವೆ ಆದಮೇಲೆ ಸಂಪೂರ್ಣವಾಗಿ ಬಿಟ್ಬಿಟ್ಟಿದ್ದಾನೆ, ನನ್ನನ್ನು ಮುಂಚೆ ಥರ ನೋಡ್ಕೊಳ್ತಾ ಇಲ್ಲ. ಅವನು ಮುಂಚೆ ಥರ ಇರಬೇಕು ಅಂದರೆ ಏನು ಮಾಡಬೇಕು ಅಂತ. ಸ್ನೇಹಿತರೆ, ಸಾಕಷ್ಟು ಜನ ಹೆಣ್ಣು ಮಕ್ಕಳ ಗೋಳು, ಹೆಣ್ಣು ಮಕ್ಕಳಿಗೆಲ್ಲ ಒಂದು ವಿಚಾರವನ್ನು ತಿಳಿಸೋದಕ್ಕೆ ಬಯಸ್ತೀನಿ. ದಯಮಾಡಿ ಎಲ್ಲರೂ ಈ ವಿಡಿಯೋವನ್ನು 2 ಸಲ ಅಥವಾ 3 ಸಲ ನೋಡಿ, ನಿಮಗೆ ನಾನು ಹೇಳುವಂತಹ ವಿಚಾರಗಳು ಅರ್ಥವಾಗುತ್ತೆ. ಒಂದು ಸಲ ನೋಡಿದ ತಕ್ಷಣವೇ ನಿಮಗೆ ವಿಷಯ ಏನು ಅಂತ ಮಾತ್ರ ತಿಳಿಯುತ್ತೆ. ಎರಡನೇ ಸಲ ನೋಡಿದಾಗ ಅದರ ಒಳಗಡೆ ಇರುವಂತಹ ಮಹತ್ವ, ಸತ್ವಗಳು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸುಲಭವಾಗುತ್ತೆ. ಮೂರನೇ ಬಾರಿ ನೋಡಿದಾಗ ನಿಮ್ಮ ಮನಮಸ್ತಿಷ್ಕದಲ್ಲಿ ಅದು ಶಾಶ್ವತವಾಗಿ ನೆಲೆಯೂರುತ್ತೆ. ಇದು ನನ್ನ ಅನುಭವ. ನಾನು ಪುಸ್ತಕಗಳನ್ನು 3-3 ಬಾರಿ ಓದ್ತಾ ಇರ್ತೀನಿ. ಸ್ನೇಹಿತರೆ, ಹೆಣ್ಣಿಗೆ ಒಂದು ಟೈಟ್ಲ್ ಏನಾದರೂ ಕೊಡಬೇಕು ಅಂದರೆ ಅದೇನು ಅಂದರೆ ಪ್ರೀತಿ ಅಂತ. ಹೆಣ್ಣಿನ ಇನ್ನೊಂದು ಹೆಸರು ಪ್ರೀತಿ. ಗಂಡಿನ ಇನ್ನೊಂದು ಹೆಸರು ಏನು ಅಂದರೆ ಅವನಿಗೆ ಜ್ಞಾನ ಅಂತ ಕೊಡಬಹುದು. ನಿಮಗೆ ಆ ಟೈಟ್ಲು ಸೂಕ್ತವಾಗಲಿಲ್ಲ ಅನ್ಸಿದ್ರೆ ಬುದ್ಧಿ ಅಂತ ಕೊಡ್ಬೋದು ಅಥವಾ ಲಾಜಿಕಲ್ ಅಂತ ಕೊಡಬಹುದು. ಈಗ ಗಂಡಿನ ಭಾಷೆ ಹೆಣ್ಣಿಗೆ ಅರ್ಥವಾಗೋದಿಲ್ಲ, ಹೆಣ್ಣಿನ ಭಾಷೆ ಗಂಡಿಗೆ ಅರ್ಥವಾಗೋದಿಲ್ಲ. ಇವನಿಗೆ ಪ್ರೀತಿ ಮಾಡಿಸೋಕ್ಕೆ ಬರೋದಿಲ್ಲ, ಪ್ರೀತಿ ಭಾಷೆ ಇವನಿಗೆ ಅರ್ಥ ಆಗೋದಿಲ್ಲ. ಆಕೆಗೆ ಜ್ಞಾನದ ಭಾಷೆ ಅರ್ಥ ಆಗೋದಿಲ್ಲ, ಲಾಜಿಕಲ್ ಭಾಷೆ ಅರ್ಥ ಆಗೋದಿಲ್ಲ. ಆಕೆಗೆ ಕೇವಲ ಒಂದೇ ಒಂದು ಭಾಷೆ ಮಾತ್ರ ಗೊತ್ತು, ಅದು ಪ್ರೀತಿಯ ಭಾಷೆ. ಈತನಿಗೆ ಒಂದೇ ಒಂದು ಭಾಷೆ ಮಾತ್ರ ಗೊತ್ತು, ಅದು ಕೇವಲ ಜ್ಞಾನದ ಭಾಷೆ, ಬುದ್ಧಿವಂತಿಕೆಯ ಭಾಷೆ, ಲಾಜಿಕಲ್ ಭಾಷೆ. ಹೆಣ್ಮಕ್ಳು ಪ್ರೀತಿ, ಆರೈಕೆ, ಕಾಳಜಿ, ಬವಣಿಕೆ, ಸ್ಪಿರಿಚುವಲ್ ಹಾಸ್ಪಿಟಾಲಿಟಿ ಇದ್ರ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ. ಗಂಡು ಮಕ್ಕಳು ಬುದ್ಧಿವಂತಿಕೆ, ಜ್ಞಾನ, ಲಾಜಿಕಲ್ಗೆ, ಪರಿಹಾರಗಳಿಗೆ, ಅವರ ಬೆಳವಣಿಗೆ, ಅಭಿವೃದ್ಧಿ, ಸಮೃದ್ಧಿಗೆ ಏನೇನು ಬೇಕು ಇದನ್ನು ಹೆಚ್ಚಾಗಿ ಗಮನ ಕೊಡ್ತಾರೆ. ಇದು ಎರಡನ್ನೂ ಹುಡುಗನೂ ಅರ್ಥ ಮಾಡ್ಕೊಳ್ಬೇಕು, ಹುಡುಗಿರು ಅರ್ಥ ಮಾಡ್ಕೊಳ್ಬೇಕು.
ಹೆಣ್ಮಕ್ಳು ನೀವು ಹೇಳೋ ರೀತಿ ಮೊದಲು ಪ್ರೀತಿಸ್ತಾ ಇದ್ದ, ಇವಾಗ ಪ್ರೀತಿಸ್ತಾ ಇಲ್ಲ ಅಂದರೆ ಯಾಕೆ ಪ್ರೀತಿಸ್ಬೇಕು? ನೀವೇ ತಗೊಳ್ಳಿ, ಹೆಣ್ಮಕ್ಳಿಗೆ ಹೇಳ್ತಾ ಇದ್ದೀನಿ, ನಾನೊಂದು ಕಾರ್ ತೊಗೊಳ್ಬೇಕು, ಒಂದು ಸ್ಕೋಡಾ ಕಾರ್ ತೊಗೊಳ್ಬೇಕು, ಯಾವುದೋ ಒಂದು ಸ್ಕಾರ್ಪಿಯೋ ಕಾರ್ ತೊಗೊಳ್ಬೇಕು, ಫಾರ್ಚುನರ್ ತೊಗೊಳ್ಬೇಕು ಅಂತ ಇಟ್ಕೊಳ್ಳಿ. ಈಗ ನಿಮ್ಮ ಹತ್ರ ಮಾರುತಿ 800 ಇದೆ. ಕಷ್ಟಪಟ್ಟು ಒಂದು 3 ವರ್ಷದಲ್ಲೋ 4 ವರ್ಷದಲ್ಲೋ 5 ವರ್ಷದಲ್ಲೋ ಆ ಕಾರ್ನ ಹೇಗಾದರೂ ಮಾಡಿ ದಿನರಾತ್ರಿ ಕಷ್ಟಪಟ್ಟು ಮಾಡಿಬಿಡ್ತೀರ. ಆ ಕಾರ್ ತೊಗೊಂಡ್ಬಿಡ್ತೀರ. ಏನು ಕಾರ್ ತೊಗೊಂಡಾಗ ಸೆಲ್ಫಿಗಳು ಹೊಡ್ಕೊಂಡಿದ್ದೇನು, ರೀಲ್ಸ್ ಮಾಡಿದ್ದೇನು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೇನು, ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಸ್ವೀಟ್ ಹಂಚಿದ್ದು ಹಂಚಿದ್ದು, ಆ ಕಾರ್ ಬಗ್ಗೆ ಹೊಸ ಕಾರ್ ತೊಗೊಂಡಿದ್ದಕ್ಕೆ ಚೆನ್ನಾಗಿ ಅಡ್ವರ್ಟೈಸ್ ಮಾಡಿದ್ದು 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 ಎಲ್ಲ ಆಯಿತು. ಈಗ ನೀವು ಸಮಾಧಾನವಾಗಿದ್ದೀರಾ, ಬಹಳ ಖುಷಿ ಇದೆ ಮನಸ್ಸಿಗೆ, ಹೃದಯಕ್ಕೆ, ಮೆದುಳಿಗೆ, ಮನೆಯಲ್ಲಿ ಗಂಡನಿಗೆ, ಅತ್ತೆ ಮಾವನಿಗೆ, ಅಪ್ಪ ಅಮ್ಮನಿಗೆ, ನಿಮ್ಮ ಸೋದರ ಸೋದರಿಯರಿಗೆ, ನಿಮ್ಮ ಬಂಧು ಬಳಗದವ್ರಿಗೆ, ವಾಹ್, ನನ್ನ ಮಗಳು ಕಾರ್ ತಗೊಂಡ್ಲು, ನನ್ನ ಸೊಸೆ ಕಾರ್ ತಗೊಂಡ್ಲು, ನನ್ನ ತಂಗಿ ಅಕ್ಕ ಕಾರ್ ತಗೊಂಡ್ಲು, ಈ ರೀತಿ ಎಲ್ಲರಿಗೂ ಬಹಳ ಬಹಳ ಖುಷಿ ಇದೆ. ಈಗ ಯಾಕೆ ನೀವು ಮತ್ತೆ ಕಷ್ಟಪಡಬೇಕು? ತಿರ್ಗಾ 4-5 ವರ್ಷ ಕಾರ್ ಸಿಕ್ಬಿಟ್ಟಿದೆಯಲ್ಲ, ಕಾರ್ ಸಿಕ್ಕಿದ ಮೇಲೆ ನಿಮಗೆ ಸಮಾಧಾನ. ಮುಂಚೆ ಹೆಂಗೆ ಮಾಡ್ತಾ ಇದ್ರಿ ನೀವು ಅದೇ ಥರ ಮಾಡಿ ಕೆಲಸನ, ಮತ್ತೆ 3 ವರ್ಷ ತಿರ್ಗಾ ಇನ್ನೊಂದು ಟಾರ್ಗೆಟ್ ಇಟ್ಕೊಂಡು ಮಾಡ್ತೀರಾ. ಆ ಕಾರ್ ತಗೊಳ್ಳೋವರೆಗೂ ನಿಮ್ಮ ಮನಸ್ಥಿತಿ ಪರಿಸ್ಥಿತಿ ಹೇಗಿರುತ್ತೋ ಕಾರ್ ಸಿಕ್ಕಿದ ನಂತರ ಆಗಿರೋದಿಲ್ಲ. ಯಾಕೆಂದರೆ ಅದು ನಿಮಗೆ ಸಿಕ್ಕಿಬಿಟ್ಟಿದೆ, ಬರೀ ಸಿಕ್ಕಿಲ್ಲ, ದಕ್ಕಿದೆ, ದಕ್ಕಿಸ್ಕೊಂಡಿದ್ದೀರ. ಅದೇ ರೀತಿ ಹುಡುಗ ಹುಡುಗಿ ಪ್ರೀತಿಸ್ಬೇಕಾದ್ರೆ ಅವ್ರದ್ದೊಂದು ಅದೊಂದು ಸಮಯ, ಅದು ಇಲ್ಲಿಂದ ಇಲ್ಲಿವರೆಗೂ. ಮೊದಲು ನೋಡ್ದ, ಆಕರ್ಷಣೆ ಆಯಿತು, ಬಹಳ ಇಷ್ಟ ಆಯಿತು, ನಿನ್ನನ್ನು ಮಾತಾಡಿಸಿ I love you, I love you too ಅನ್ಸೋವರೆಗೂ ಕೂಡ ಅವನದು ಒಂದು ಭಾಗ, I love you to ಅಂದಮೇಲೆ ಮದುವೆ ಆಗೋವರೆಗೂ ಇನ್ನೊಂದು ಭಾಗ, ಮದುವೆ ಆದ ನಂತರ ನಿಮ್ಮ ಮುಂದಿನ ಜೀವನ ಇದೆಯಲ್ಲ ಅದು ಇನ್ನೊಂದು ಭಾಗ, ಮಕ್ಕಳಾಗೋವರೆಗೂ ಅಂತ ತಿಳ್ಕೊಳ್ಳಿ, ಅಥವಾ ಅದಕ್ಕಿಂತ ಆಮೇಲೆ ಅಂತಿಮವಾಗಿ ಬೇಕಾದರೂ ಅಂದ್ಕೊಳ್ಳಿ, ತೊಂದರೆ ಇಲ್ಲ. ಈ ಮೂರು ಭಾಗದಲ್ಲಿ ಈ ಭಾಗದಲ್ಲಿದ್ದಂಗೆ ಈ ಭಾಗದಲ್ಲಿ ಇರಬೇಕು ಸಾಧ್ಯವಿಲ್ಲ, ಈ ಭಾಗದಲ್ಲಿದ್ದಂಗೆ ಈ ಭಾಗದಲ್ಲಿ ಇರಬೇಕು ಸಾಧ್ಯವಿಲ್ಲ. ಇದೇ ಬೇರೆ, ಇದೇ ಬೇರೆ, ಇದೇ ಬೇರೆ. ಬಾಲ್ಯ ಬೇರೆ, ಯೌವನ ಬೇರೆ, ಮಧ್ಯವಯಸ್ಕ ಬೇರೆ, ಮುಪ್ಪು ಬೇರೆ. ನೀನು ಬಾಲ್ಯ ಥರ ಇರು, ಯೌವನಕ್ಕೆ ಬಂದ ಮೇಲೆ ಹೇಳಿದ್ರೆ ಇರಕ್ಕೆ ಇಷ್ಟಪಡಲ್ಲ. ಮುಂಚೆ ಅವನು ಎಲ್ಲಿಗೆ ಬೇಕಲ್ಲಿ ಹೋಗ್ತಾ ಇದ್ದ, ನುಗ್ತಾ ಇದ್ದ, ಅವ್ರ ಅಪ್ಪ ಅಮ್ಮ ವಯಸ್ಸಾದ 7 ವರ್ಷ 10 ವರ್ಷ ಆದರೂ ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾದರೂ ಸ್ನಾನ ಮಾಡಿಸ್ತಾ ಇದ್ರು, ಚಡ್ಡಿ ಬಿಟ್ಕೊಂಡು ಸ್ನಾನ ಮಾಡಿಸ್ತಾ ಇದ್ದ, ಮಾಡ್ಕೊಳ್ತಾ ಇದ್ದ. ಇವಾಗ ದೊಡ್ಡವನು 18 ವರ್ಷ ಆಗೋನು, ಈಗ ಮಾಡಿಸ್ಕೊಳ್ಳಿ ಅಮ್ಮನ ಹತ್ರ, ಅಪ್ಪನ ಹತ್ರ, ಅಕ್ಕನ ಹತ್ರ, ತಮ್ಮ ತಂಗಿರ ಹತ್ರ, ಅತ್ತೆ ಮಾವಂದಿರ ಹತ್ರ, ಚಿಕ್ಕಪ್ಪ ಚಿಕ್ಕಪ್ಪನ, ಚಿಕ್ಕಮ್ಮ ದೊಡ್ಡಮ್ಮ ದೊಡ್ಡಪ್ಪ ಇವ್ರ ಹತ್ರ ಮಾಡಿಸ್ಕೊಳ್ಳಿ ಸ್ನಾನನ. 20 ವರ್ಷ ಆದಮೇಲೆ ಯಾರಾದರೂ ಬೆತ್ತಲೆ ಯಾಕೆ ಸ್ನಾನ ಮಾಡಿಸ್ಕೊಳ್ತಾರ? ಖಂಡಿತವಾಗ್ಲೂ ಮಾಡಿಸ್ಕೊಳ್ಳಲ್ಲ. ಯಾಕೆ ಅಂದರೆ ಅವಾಗ ಬಾಲ್ಯ, ಈಗ ಅವನು ಯುವಕ, ಯೌವನ, ಯೂತ್. ಅದೇ ರೀತಿ ಒಂದು ಕಾಲದಲ್ಲಿ ಪ್ರೀತಿಸ್ತಾ ಇದ್ರಿ, ಈಗ ಮದುವೆ ಆಗಿದೆ, ಸಿಕ್ಕಿದೆ, ದಕ್ಕಿದೆ, ಮತ್ತೆ ಯಾಕೆ ಶ್ರಮ ಪಡಬೇಕು? ಈ ಬದುಕೇ ಬೇರೆ. ಮೊದಲು ಯಾವಾಗ ನಾನು ಹೇಳೋದನ್ನ ನೀವು ಅರ್ಥ ಮಾಡ್ಕೊಳ್ತೀರಾ, ಇದನ್ನ ಇಲ್ಲಿ ಬಯಸಬೇಡಿ, ಇದನ್ನ ಇಲ್ಲಿ ಬಯಸಬೇಡಿ, ಇದನ್ನ ಮುಂದಕ್ಕೂ ಕೂಡ ಬಯಸಬೇಡಿ. ಯಾವ ಯಾವ ಸ್ಥಿತಿಗತಿಲಿ ಇರ್ತೀರೋ ಅದನ್ನು ಎಂಜಾಯ್ ಮಾಡೋದು ಕಲ್ತ್ಕೊಳ್ಳಿ. ನೀವು ಭಾರತದಲ್ಲಿದ್ದೀರಾ, ಇಲ್ಲಿಯ ಒಂದು ಕಾನೂನಿನ ವ್ಯವಸ್ಥೆ ಬೇರೆ, ಇಲ್ಲಿ ತಕ್ಕನಂಗೆ ನೀವು ಬದುಕಬೇಕು. ಅಮೇರಿಕಕ್ಕೆ ಹೋದರೆ ನಾನು ಭಾರತದಲ್ಲಿ ಬದುಕ್ದಂಗೆ ರೋಡಲ್ಲೆಲ್ಲ ಹೋಗಿತೀನಿ, ಇಷ್ಟ ಬಂದಂಗೆ ಹೋಗ್ತೀನಿ, ಸಿಗ್ನಲ್ ಜಂಪ್ ಮಾಡ್ತೀನಿ, ಖಂಡಿತವಾಗ್ಲಾಗಲ್ಲ. ಹಿಡಿದು ಒಳಗಾಕ್ಬಿಡ್ತಾರೆ, ಮುಲಾಜೆ ಇಲ್ಲ, ಕೋರ್ಟು ಕಚೇರಿ ಅಲಿಬೇಕಾಗ್ತದೆ, ದಂಡ ಕಟ್ಟಬೇಕಾಗುತ್ತೆ. ಅಮೇರಿಕಕ್ಕೆ ಹೋದಾಗ ಅಮೇರಿಕದ ನಿಯಮಗಳನ್ನು Follow ಮಾಡಬೇಕು, ಭಾರತದಲ್ಲಿದ್ದಾಗ ಭಾರತದ ನಿಯಮಗಳನ್ನು Follow ಮಾಡಬೇಕು. ಅದೇ ರೀತಿ ನೀವು ಕೆನಡಾದಲ್ಲಿ ಒಂದು ನಿಯಮ ಇದೆ, ಶ್ರೀಲಂಕಾದಲ್ಲಿ ಒಂದು ನಿಯಮ ಇದೆ, ಪಾಕಿಸ್ತಾನಲ್ಲಿ ಒಂದು ನಿಯಮ ಇದೆ, ದುಬೈಯಲ್ಲಿ ಒಂದು ನಿಯಮ ಇದೆ. ಎಲ್ಲ ದೇಶದ ಒಂದು ವ್ಯವಸ್ಥೆ ಮತ್ತು ಆ ಒಂದು ಸಿಸ್ಟಮ್ ಅಂಡ್ ಪ್ರೋಸೆಸ್ ಬೇರೆ ಬೇರೆ ರೀತಿ ಇದೆ. ಅದೇ ರೀತಿ ಬೇರೆ ದೇಶಕ್ಕೆ ಹೋದಾಗ ಹೇಗೆ ಹೊಂದ್ಕೊಳ್ತೀರೋ ನೀವು I love you, I love you too ಅಂತ ಹೇಳೋದಕ್ಕಿಂತ ಸ್ಥಿತಿಗತಿಗಳು ಬೇರೆ, ಅದಾದ ನಂತರ ಟೂ ವೇ ಆದಮೇಲೆ ಬೇರೆ, ಮದುವೆ ಆದಮೇಲೆ ಬೇರೆ, ಮಕ್ಕಳಾದ ಮೇಲೆ ಬೇರೆ, ಮಕ್ಕಳಾಗಿ ಅವ್ರಿಗೆ ಮದುವೆ ಆದಮೇಲೆ ಬೇರೆ, ಮೊಮ್ಮಕ್ಕಳು ಬಂದಾಗಲೇ ಬೇರೆ. ನೀವು ಅಜ್ಜಿ ತಾತ ಆಗ್ಬಿಟ್ಟಿರ್ತೀರ, ಕೋಲು ಹಿಡ್ಕೊಂಡು ಗಡಗಡ ಗಡ ಅಂತ ನಡುಗ್ತಾ ಇರ್ತೀರ, ಬಾಯಲ್ಲಿ ಒಂದು ಹಲ್ಲಿಲ್ಲ, ಕಣ್ಣು ಕಾಣಿಸಲ್ಲ, ಇದೇ ಬೇರೆ. ಯಾವಾಗ ಇದೆಲ್ಲವೂ ನಿಮಗೆ ಬೇರೆ ಅಂತ ಅನಿಸುತ್ತೋ, ಇದು ನಿಮಗೆ ಅರ್ಥ ಆದರೆ ಜೀವನವನ್ನು ಎಂಜಾಯ್ ಮಾಡೋದು ಕಲಿತೀರ. ಇಲ್ಲ ಅಂದರೆ ಕಂಪ್ಲೇಂಟ್ ಮಾಡ್ತೀರಾ. ಚಿಕ್ಕದ್ರಲ್ಲಿ ನನ್ನ ಮಗ ಎಷ್ಟು ಚೆನ್ನಾಗಿದ್ದ, ಮುದ್ದು ಮುದ್ದಾಗಿದ್ದ, ಕಚ್ಬಿಡೋಣ ಅನ್ಸೋದು, ತಿನ್ಬಿಡೋಣ ಅನ್ಸೋದು. ಈಗ ನಾವು ಅವನ ಮುಖ ನೋಡಿದ್ರೆ ಉಗಿಯಕ್ಕೆ ಮನ್ಸು ಬರಲ್ಲ, ಎಂಜಲ್ ವೇಸ್ಟ್ ಆಗುತ್ತೆ ಅಂತ ಅಂತಳೆ ಅಥವಾ ಅಂತಾನೆ. ಅವಾಗ ಎಷ್ಟು ಕ್ಯೂಟಾಗಿ ಶೇವಿಂಗ್ ಮಾಡಿಕೊಂಡು ಸೆಂಟ್ ಹೊಡ್ಕೊಂಡು ಎಲ್ಲ ಇದ್ದ. ಈಗ ಮದುವೆ ಆದಮೇಲೆ ಗಬ್ಬು ವಾಸನೆ, ಅವನ ಕಂಕಳೆತ್ತಿದ್ರೆ ದರಿದ್ರ ವಾಸನೆ ಬರ್ತದೆ, ಪಿಟ್ಟು ಥರ ವಾಸನೆ ಬರ್ತದೆ ಖಂಡಿತವಾಗ್ಲೂ. ಯಾಕೆ ಅಂದರೆ ಅವಾಗ ನೀನು ಸಿಗಲಿ ಅಂತ ಅವ್ನು ಸೆಂಟ್ ಹೊಡ್ಕೊಳ್ತಾ ಇದ್ದ, ಸ್ಟೈಲ್ ಮಾಡ್ತಾ ಇದ್ದ, ಶೇವಿಂಗ್ ಮಾಡ್ತಾ ಇದ್ದ. ಈಗ ನೀನು ಸಿಕ್ಕಾಯ್ತಲ್ಲ, ಇನ್ನೇನಕ್ಕೆ ಶೇವಿಂಗ್ ಮಾಡಬೇಕು, ಇನ್ನೇನಕ್ಕೆ ಸ್ಟೈಲ್ ಮಾಡಬೇಕು? ಸ್ನೇಹಿತರೆ, ದಯಮಾಡಿ ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ.
ಸಾಕಷ್ಟು ಜನ ಈ ಜ್ಯೋತಿಷ್ಯ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ, ಹಲವಾರು ಶಾಸ್ತ್ರಗಳಿರುವಂಥವ್ರು ಸಾವಿರಾರು ಲಕ್ಷಾಂತರ ಜನ ಹೇಳ್ತಾರೆ. ಜೀವನದ ಬಗ್ಗೆ ಮಾತುಗಳನ್ನು ಹೇಳೋರು ಬಹಳ ಬಹಳ ಕಡಿಮೆ. ಅದು ನನ್ನ ಆಯ್ಕೆ. ಸಾಕಷ್ಟು ಜನ ಇದ್ದಾರೆ, ಬೆರಳೆಣಿಕೆ ಎಷ್ಟಿದ್ದಾರೆ ಅಷ್ಟೇ. ಆದರೆ ಎಲ್ಲರಿಗೂ ಜೀವನ ಬಹಳ ಬಹಳ ಮುಖ್ಯ. ಜೀವನವನ್ನು ನಿರ್ಮಿಸ್ಕೊಳ್ಳೋದು ಹೇಗೆ, ರೂಪಿಸ್ಕೊಳ್ಳೋದು ಹೇಗೆ, ಭವಿಷ್ಯವನ್ನು ಅಭಿವೃದ್ಧಿ ಸಮೃದ್ಧಿ ಗಳಿಸೋದು ಹೇಗೆ, ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆ ಮಾಡೋದು ಹೇಗೆ, ಇದ್ರ ಬಗ್ಗೆ ಹೆಚ್ಚಾಗಿ ಮಾತಾಡ್ತಾ ಇರ್ತೀನಿ. ನೀವು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ನನ್ನ ವಾಟ್ಸಪ್ ನಂಬರ್ಗೆ ಒಂದು Voice ಮೆಸೇಜ್ ಕಳಿಸಿ ಅಥವಾ ಕಾಮೆಂಟ್ ಮಾಡಿ. ಖಂಡಿತವಾಗ್ಲೂ ನೀವು ಕೇಳುವಂತಹ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಅಥವಾ ನೀವು ಇಂಥ ವಿಷಯದ ಬಗ್ಗೆ ಮಾತಾಡಿ ಅಂದರೆ ಆ ವಿಷಯದ ಬಗ್ಗೆ ಹೆಚ್ಚಾಗಿ ಮಾತಾಡ್ತೀನಿ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನ ಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ್ದು, ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡೆಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.